ನೀವಿನ್ನೂ ನಿಮ್ಮ DIAMOND KANNADA ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರವಿಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ, ಎಚ್ ಡಿ ಕೋಟೆ, ಮೈಸೂರು ಜಿಲ್ಲೆ. ಸೊ ತಮಗೆಲ್ಲ ತಿಳಿದಿರೋ ಹಾಗೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಾಹಿತ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ಮೈಸೂರು ಹಳೆ ಪ್ರಾಂತ್ಯವಾದಂಥ ಮಂಡ್ಯದಲ್ಲಿ ನಡೀತಾ ಇದೆ. ಇದು ನಿಜವಾಗ್ಲೂ ಒಂದು ಹೆಮ್ಮೆ ತರೋಂಥ ವಿಷಯ. ಮೈಸೂರಿನ ಸಾಂಸ್ಕೃತಿಕ ನಗರಿ, ಮೈಸೂರು ಪಕ್ಕದಲ್ಲಿರುವಂಥ ಒಂದು ಮಂಡ್ಯ ಜಿಲ್ಲೆ, ನಮ್ಮ ಮಂಡ್ಯ ಜಿಲ್ಲೆ. ಸೊ ಎಲ್ಲರೂ ಕನ್ನಡ ಕನ್ನಡ ಅಭಿಮಾನಿಗಳು ಭಾಗವಹಿಸಬೇಕು, ಇದನ್ನು ಯಶಸ್ವಿಗೊಳಿಸ್ಬೇಕು. ಇದಕ್ಕೆ ಈ ಕಾರ್ಯ, ಈ ಒಂದು ಸಮ್ಮೇಳನ ಒಳ್ಳೆಯದಾಗಲಿ, ಚೆನ್ನಾಗಿ ಮೂಡಿ ಬರಲಿ ಅಂತ ನಾನು. ಹಳೆ ಪ್ರಾಂತ್ಯ ಆದಂಥ ಆದ್ದರಿಂದ ಇಲ್ಲಿ ಕನ್ನಡಕ್ಕೆ ಹೆಚ್ಚು ಪ್ರಾತಿನಿಧ್ಯ ಕೊಡುವಂಥದ್ದು ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚು ಪ್ರಾತಿನಿಧ್ಯ ಕೊಡುವಂಥದ್ದು. ಸೊ ಹಾಗಾಗಿ ಒಂಥರ ಇದನ್ನು ಹಬ್ಬ ಹಬ್ಬದ ರೀತಿಯಲ್ಲೇ ಆಚರಣೆ ಮಾಡಬೇಕಾಗ್ತದೆ.
ಹ್ಞೂ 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 ಸರ್, ಇವಾಗ ಎಲ್ಲ ಸಾಹಿತ್ಯ ಆಸಕ್ತರು ತಾವು ಕೂಡ, ತಮ್ಗೆ ಹೇಗೆ ಅನ್ಸತ್ತೆ ಸರ್ ಖುಷಿ?
ಖಂಡಿತ ನಮಗೂ ಖುಷಿ ಆಗ್ತದೆ. ನಾನು ಕನ್ನಡ ಕನ್ನಡ ಪರಿಷತ್ತಿನ ಸದಸ್ಯನಾಗಿದ್ದೀನಿ.
ಹ್ಞೂ ಹ್ಞೂ
ನಾವು ಭಾಗವಹಿಸ್ತೀವಿ ಮತ್ತು ಎಲ್ಲರೂ ಭಾಗವಹಿಸಬೇಕು.
ಹ್ಞೂ ಹ್ಞೂ
ಕನ್ನಡಿಗರ ಪ್ರತಿಯೊಬ್ಬರು ಇದನ್ನು ಮನೆ ಮನೆಯಲ್ಲೂ ಇದು ಕನ್ನಡದ ಹಬ್ಬವಾಗಿ ಆಚರಿಸಬೇಕು.
ಹ್ಞೂ
ಸೊ ಎಲ್ಲರೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತೇನೆ.
ಹ್ಞೂ ಸರ್, ಈಗ
ಇದರ ಜೊತೆಗೆ ನಮ್ಮ ಎಚ್ ಡಿ ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕಿನ ಎಲ್ಲ ಕನ್ನಡಿಗರು ಮತ್ತು ಸಮಸ್ತ ನಾಗರಿಕರು, ಕನ್ನಡ ಅಭಿಮಾನಿಗಳು ಸುಧಾ ಭಾಗವಹಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಈ ವಾಹಿನಿ ಮುಖಾಂತರ ನಾನು. ಕನ್ನಡ ಸಾಹಿತ್ಯ ಸಮ್ಮೇಳನ ವರ್ಷಕ್ಕೊಂದ್ಸಲ ನಡೀತದೆ. ಇದು ನಮ್ಮ ಮೈಸೂರಿನ ಪಕ್ಕ ಭಾಗವಂತ ಮಂಡ್ಯ ನಡೀತಿರೋದು ಒಂದು ಹೆಮ್ಮೆಯ ವಿಷಯ. ಸೊ ನಾನು ಮೈಸೂರಿನ ಸಮಸ್ತ ಜನತೆಗೆ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಕಡ್ಡಾಯವಾಗಿ ಎಲ್ಲರೂ ಭಾಗವಹಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು, ಹಬ್ಬದ ರೀತಿಯಲ್ಲಿ ಇದನ್ನು ಆಚರಿಸ್ಬೇಕು ಅಂತ ನಾನು ಸಮ್ಮೇಳನದ ಅಧ್ಯಕ್ಷರಾಗಿ ಗುರು ಗುರು ಚೆನ್ನಪ್ಪ ಅವರು ಸಾಹಿತಿಗಳು, ಸೊ ಅವರನ್ನು ಆಯ್ಕೆ ಮಾಡೋದು ನಮಗೆ ತುಂಬ ಸಂತಸ ಅಂತ ವಿಷಯ.
Thank you sir.